Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ಶ್ರೀರಾಮನವಮಿ ಆಗಿರೋದ್ರಿಂದ ನಾವು ಆ ತಂದೆಯಷ್ಟು ಕಷ್ಟಗಳನ್ನು ನಿಜವಾಗ್ಲೂ ಪಡೋದಕ್ಕಾಗೋದಿಲ್ಲ. ಈ ಭೂಮಂಡಲದಲ್ಲೇ ರಾಮನಷ್ಟು ಕಷ್ಟಗಳು ಹಾಗೂ ಸೀತಾಮಾತೆಯಷ್ಟು ತಾಳ್ಮೆ ನಮಗೆ ನಿಜವಾಗ್ಲೂ ಆ ಸಾಸಿವೆ ಕಾಳಷ್ಟು ಕೂಡ ಬರೋದಿಲ್ಲ ಸ್ನೇಹಿತರೆ. ಅದನ್ನು ಈ ದಿನ ಒಂದು ಸಂಕಲ್ಪದ ಮುಖಾಂತರ ಕೇಳಿಕೊಂಡಾಗ ನಮ್ಮ ಮನೆಯಲ್ಲೂ ಕೂಡ ಆ ದಾಂಪತ್ಯ ಜೀವನ ಅನ್ನೋದು ಕೂಡ ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲಿ ಕಷ್ಟಗಳು ಎಷ್ಟೇ ಬಂದರೂ ಕೂಡ ಅದನ್ನು ನಾವು ಮೆಟ್ಟಿ ಮುಂದೆ ಸಾಗೋದಕ್ಕೆ ಈ ಆದರ್ಶ ದಂಪತಿಗಳನ್ನು ನೋಡಿದಾಗ ಅವರು ಫಾಲೋ ಮಾಡಿದಂಥ ವಿಧಾನಗಳು ನಮಗೆ ಒಂದು ಶಕ್ತಿ ಆಗಲಿ ಅಂತಂದ್ಬಿಟ್ಟು ಈ ಮುಖಾಂತರ ಕೇಳ್ಕೊಳ್ಬಹುದು. ಯಾಕಂದರೆ ಶ್ರೀರಾಮನವಮಿ ಅಂದರೆ ಆ ತಂದೆ ಹುಟ್ಟಿದಂಥ ದಿನ ಅಂತ ಕೂಡ ಕನ್ಸಿಡರ್ ಮಾಡ್ತೀವಿ, ಹಾಗೂ ವಿವಾಹ ಆದಂಥ ಒಂದು ದಿನ ಅಂತ ಕೂಡ. ಸುಮಾರು ಜನಕ್ಕೆ ಮದುವೆ ಆಗಿರೋದಿಲ್ಲ, ಒಂದು ವಿಳಂಬ ಆಗ್ತಾ ಇರುತ್ತೆ. ಈ ದಿನ ನೀವು ರಾಮನ ಆಲಯಗಳು ಅಥವಾ ವಿಷ್ಣು ಸ್ವಾಮಿಯ ಆಲಯಗಳು ಏನಾದರೂ ಇದ್ದರೆ ಅಲ್ಲಿ ತಪ್ಪದೇ ವಿವಾಹ ಮಹೋತ್ಸವ ಅನ್ನುವ ಸಮಾರಂಭಗಳನ್ನು ಇಟ್ಕೊಂಡಿರ್ತಾರೆ. ಅಲ್ಲಿ ಮುಯಿ ಕೊಟ್ಟುಬಿಟ್ಟು ಕೇಳಿಕೊಂಡು ನಿಮ್ಮ ಶಕ್ತಿಯ ಅನುಸಾರ ಎಷ್ಟಾದರೂ ಕೊಡ್ಬೋದು ಸ್ನೇಹಿತರೆ. ಈ ಥರ ಕೇಳಿಕೊಂಡು ಬಂದಾಗ ಕುಟುಂಬ ಚೆನ್ನಾಗಿರುತ್ತೆ, ಮದುವೆ ಅನ್ನೋದು ಬೇಗ ಆಗುತ್ತೆ. ಆ ಮದುವೆ ಅನ್ನೋದು ಬೇಗ ಆಗಬೇಕು ಅಂತ ನಾವು ಎಷ್ಟು ಅರ್ಜೆಂಟ್ ಪಡ್ತೀವೋ ಅದೇ ಥರ ಒಳ್ಳೆಯ ಸಂಗಾತಿ ಬೇಕು ಸ್ನೇಹಿತರೆ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಮದುವೆ ಸ್ವಲ್ಪ ತಡವಾದರೂ ಚಿಂತೆ ಮಾಡೋದಕ್ಕೆ ಹೋಗಬೇಡಿ. ಆದರೆ ಒಳ್ಳೆಯ ಸಂಗಾತಿ ಸಿಗಲಿಲ್ಲ ಅಂದರೆ ನಾವು ಲೈಫ್ ಟೈಮು ಕಣ್ಣೀರು ಹಾಕಬೇಕಾಗುತ್ತೆ. ಇದನ್ನು ಗಮನದಲ್ಲಿಟ್ಕೊಂಡು ಇವುಗಳಲ್ಲಿ ತೊಂದರೆ ಪಡದೆ ನೀವು ಈ ದಿನ ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ. ನಿಮ್ಮ ಜೀವನದ ಸಂಗಾತಿ ಅನ್ನೋದು ನಿಮಗೆ ಆ ದೇವರ ಅನುಗ್ರಹದಿಂದ ಒಳ್ಳೆ ರೀತಿಯಲ್ಲಿ ಸಿಗಲಿ ಅಂತ ಕೇಳ್ಕೊಳ್ತೀನಿ. ಅರಿಶಿಣದ ನೀರನ್ನು ನೀವು ಮಿಕ್ಸ್ ಮಾಡಿಕೊಂಡು ಮನೆಯ ಗೋಡೆಗಳಿಗೆ ಪ್ರೋಕ್ಷಣೆ ಮಾಡಿಕೊಂಡಾಗ ಆ ಮನೆಯಲ್ಲಿರುವ ಕೆಟ್ಟ ಶಕ್ತಿಗಳು ದೂರ ಆಗುತ್ತೆ. ಈ ದಿನ ನಾವು ಅಭಿಜಿತ್ ಮುಹೂರ್ತದಲ್ಲಿ ಈ ದೀಪಾರಾಧನೆ ಮಾಡಿದಾಗ ನಮ್ಮ ಜೀವನವೇ ಬದಲಾಗುತ್ತೆ, ಅಂಧಕಾರ ಅನ್ನೋದು ಓಡೋಗುತ್ತೆ. ಯಾವಾಗಲೂ ದೀಪಕ್ಕೆ ಅಷ್ಟು ಶಕ್ತಿ ಇದೆ. ಮನೆಯಲ್ಲಿ ನೀವು ದೀಪ ಹಚ್ಚಿ ಒಂದು 5 ನಿಮಿಷ ದೇವರ ಮುಂದೆ ಕುತ್ಕೊಳ್ಳಿ ಸ್ನೇಹಿತರೆ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಸಮಾಧಾನವಾಗಿ ಇರ್ತೀವಿ. ನಮ್ಮ ಜೀವನದಲ್ಲಿ ಜಂಜಾಟಗಳ ಮಧ್ಯೆ ಒದ್ದಾಡ್ಬಿಟ್ಟಿರ್ತೀವಿ. ಸಮಸ್ಯೆಗಳು ಅನ್ನೋದು ಯಾವಾಗಲೂ ಇರುತ್ತೆ. ಆ ಸಮಸ್ಯೆಗಳನ್ನು ಹೋಗ್ಲಾಡಿಸೋದಕ್ಕೆ, ಅಂಧಕಾರವನ್ನು ಓಡಿಸೋದಕ್ಕೆ ದೀಪಾರಾಧನೆ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಅದರಲ್ಲಿ ಹಾಕುವ ವಸ್ತುಗಳು ಕೂಡ ಅಷ್ಟೇ ಶ್ರೇಷ್ಠತೆಯಿಂದ ಇರುತ್ತೆ. ವಸ್ತುಗಳನ್ನು ನಾವು ಹಬ್ಬಗಳ ದಿನದಲ್ಲಿ ಈ ರೀತಿ ಪರಿಹಾರಗಳ ಮುಖಾಂತರ ಮಾಡಿಕೊಂಡಾಗ ನಮ್ಮ ಸಮಸ್ಯೆಗಳು ದೂರ ಆಗುತ್ತೆ. ಈ ದಿನ ನೀವು ಅರಿಶಿಣ ತಗೊಂಡು ಬನ್ನಿ, ಏಲಕ್ಕಿ ತಗೊಂಡು ಬನ್ನಿ, ಲವಂಗವನ್ನು ಮನೆಗೆ ಕೊಂಡ್ಕೊಂಡು ಬನ್ನಿ. ಅಂದರೆ 5-5 ರೂಪಾಯಿ ಪ್ಯಾಕೆಟನ್ನು ತಗೊಂಡು ಬನ್ನಿ. ಯಾಕಂದರೆ ಅದನ್ನು ಮತ್ತೆ ನಾವು ಪರಿಹಾರಕ್ಕೆ ಮನೆಯಲ್ಲಿ ಅಡುಗೆಗೆ ಬಳಸ್ಕೊಳ್ತೀವಿ, ವೇಸ್ಟ್ ಅಂತೂ ಆಗೋದಿಲ್ಲ. ತಗೊಂಡು ಬಂದು ದೀಪಾರಾಧನೆಗೆ ನೀವು ಮೊಗ್ಗಿರುವಂಥ ಲವಂಗವನ್ನು ಹಾಕಿ ವೀಳ್ಯದೆಲೆಯ ಮೇಲೆ ಜೈ ಶ್ರೀರಾಮ್ ಅಂತ ಬರೆದು ಬಿಟ್ಟು ಈ ಎಲೆಗಳನ್ನು ನೋಡಿ ತಪ್ಪದೇ ನಾವು ಎಷ್ಟೇ ಪೂಜೆ ಮಾಡಿದ್ರೂ ಈ ದಿನ ಹನುಮಾನನ ಪೂಜೆ ಮಾಡಲೇಬೇಕು ಸ್ನೇಹಿತರೆ. ಆಂಜನೇಯ ಸ್ವಾಮಿಯನ್ನು ನಾವು ನೆನೆಸದೆ ಪೂಜೆ ಮಾಡಿದ್ದೇ ಆದರೆ ಅದು ಇನ್ಕಂಪ್ಲೀಟ್. ಯಾಕಂದರೆ ಪರಮ ಭಕ್ತ ಆ ತಂದೆ ಆಗಿರೋದ್ರಿಂದ ನೀವು ಇದನ್ನು ಕೂಡ ಪರಿಹಾರದ ಮುಖಾಂತರ ಕೇಳ್ಕೊಳ್ಬಹುದು. ಮತ್ತೊಂದು ಪರಿಹಾರ ಸೇಮ್ ಇದೇ ಥರನೇ ನೀವು ವೀಳ್ಯದೆಲೆಯನ್ನು ಇಟ್ಟು ದೀಪದಲ್ಲಿ 1 ರೂಪಾಯಿಯನ್ನು ಹಾಕಬೇಕು. ಆ 1 ರೂಪಾಯಿಯನ್ನು ನೀವು ಮತ್ತೆ ತೆಗೆದಾಗ, ದೀಪ ತಣ್ಣಗಾದ ಮೇಲೆ ತೆಗೆದು ಎಲ್ಲಾದರೂ ದೇವಸ್ಥಾನಕ್ಕೆ ಹೋದರೆ ನೀವು ಆಲಯಗಳಲ್ಲಿ ಉಂಡಿಗೆ ಹಾಕಿ. ಈ ದಿನ ನಮಗೆ ರಾಮನವಮಿ ಆಗಿರೋದ್ರಿಂದ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಅನ್ನೋದು ತುಂಬ ವಿಶೇಷವಾಗಿರುತ್ತೆ. ಸಂಕಲ್ಪ ಮಾಡಿಕೊಂಡು ಮನೆಯಲ್ಲಿ ಸಮಸ್ಯೆಗಳಾಗಿರಬಹುದು ಅಥವಾ ಒಂದು ಕೋರಿಕೆ ಅನ್ನೋದು ಬಹಳ ದೃಢವಾಗಿದೆ, ಆ ಒಂದು ಕೋರಿಕೆಯನ್ನು ಈ ಸಂಕಲ್ಪದ ರೀತಿಯಲ್ಲಿ ತೀರಿಸ್ಕೊಳ್ತೀವಿ ಅನ್ನೋದಾದರೆ ನೀವು ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡ್ಕೊಳ್ಳಿ. 2, 4 ಈ ಥರ ನಾವು ದೀಪಗಳನ್ನು ಅವರವರ ಶಕ್ತಿಯ ಅನುಸಾರ ಹಚ್ತಾರೆ, 9 ಕೂಡ ಹಚ್ತಾರೆ. ನೀವು ಪುಟ್ಟದಾಗಿ 2 ದೀಪಗಳನ್ನು ವೀಳ್ಯದೆಲೆಯ ಮೇಲೆ ಇಟ್ಟು ದೀಪಾರಾಧನೆ ಮಾಡಿ. ಅಕ್ಕಿ ಹಿಟ್ಟಿನ ದೀಪಾರಾಧನೆ ಅನ್ನೋದು ಈ ದಿನ ಆ ತಂದೆಗೆ ತುಂಬ ಶ್ರೇಷ್ಠವಾಗಿರುತ್ತೆ. ಇನ್ನು ನಾವು ಆ ತಂದೆಗೆ ಕೋಸಂಬರಿ ಇಡ್ತೀವಿ, ಒಬ್ಬಟ್ಟು ಇಡ್ತೀವಿ, ಪಾಯಸ ಇಡ್ತೀವಿ, ಹಾಗೂ ಬೆಲ್ಲದ ಪಾನಕವನ್ನು ಇಡ್ತೀವಿ, ಮಜ್ಜಿಗೆ, ನೀರು ಮಜ್ಜಿಗೆ ಅಂತ ಹೇಳ್ತೀವಿ. ಇದನ್ನೆಲ್ಲವೂ ಕೂಡ ನಾವು ಇಡ್ತೀವಿ. ಇದು ಬೇಸಿಗೆ ಕಾಲ ಆಗಿರೋದ್ರಿಂದ ನಮ್ಮ ದೇಹ ಕೂಡ ತಂಪಾಗಿರಬೇಕು, ನಾವು ಆರೋಗ್ಯವಾಗಿರಬೇಕು ಅನ್ನೋದಕ್ಕೆ ಹಿರಿಯರು ಇದನ್ನೆಲ್ಲ ತಿಳಿಸ್ಕೊಟ್ಟಿರುವಂಥದ್ದು. ಇದನ್ನು ನಾವು ಫಾಲೋ ಮಾಡೋದ್ರಿಂದ ಆ ತಂದೆಗೆ ಇದನ್ನು ನಾವು ಪ್ರಸಾದವಾಗಿ ಕೊಟ್ಟಾಗ, ನೈವೇದ್ಯ ಅಂತ ನಾವು ನಿವೇದನೆ ಮಾಡಿದಾಗ, ಬೆಲ್ಲ ಅನ್ನೋದು ಒಂದು ಪರಿಶುದ್ಧವಾದಂಥ ಪದಾರ್ಥ. ಏನೇ ಪೂಜೆಗಳು ಮಾಡಿದಾಗಲೂ ಕೂಡ ನಾವು ಇದನ್ನೆಲ್ಲ ಮಾಡ್ತೀವೋ ಬಿಡ್ತೀವೋ, ಕನಿಷ್ಠ ಪಕ್ಷ ಒಂದು ಪ್ಲೇಟಲ್ಲಿ ಪುಟ್ಟದಾಗಿ ಒಂದೇ ಒಂದು ತುಂಡು ಬೆಲ್ಲವನ್ನು ನೀವು ಸಮರ್ಪಿಸಿ ಸಾಕು. ಅದರ ಪ್ರಭಾವ ಯಾವ ರೀತಿ ಇರುತ್ತೆ ಅನ್ನೋದು ಎಷ್ಟು ಸುಮಧುರವಾಗಿರುತ್ತೆ ಅವರ ಜೀವನ ಅನ್ನೋದು ಸ್ನೇಹಿತರೆ. ಸುಮಧುರ ಅಂದರೆ ನಮಗೆ ಎಲ್ಲ ರೀತಿಯಲ್ಲೂ ಬರುವಂಥ ಕಷ್ಟಗಳು ಬರಲಿ, ಆ ಕಷ್ಟಗಳನ್ನು ಮೆಟ್ಟಿ ಮುಂದೆ ಸಾಗೋದಕ್ಕೆ ತಂದೆ ನೀನಿದೀಯಾ ಅಂತಂದ್ಬಿಟ್ಟು ಆ ತಂದೆಯ ಮೇಲೆ ಭಾರವನ್ನು ಹಾಕಿ ಮುಂದೆ ಸಾಗಬೇಕಾಗುತ್ತೆ. ಈ ದಿನ ನಮಗೆ ಅಷ್ಟು ಶಕ್ತಿ ಇರುತ್ತೆ. ಈ ದಿನ ರಾತ್ರಿ 12 ಗಂಟೆಯ ಒಳಗೆ ನೀವು ಈ ದೀಪಾರಾಧನೆಗಳನ್ನು ಮಾಡಬಹುದು. ಮಧ್ಯಾಹ್ನ ನೀವು 12:45 ಮಧ್ಯೆ ಅಂದರೆ ಅಭಿಜಿತ್ ಮುಹೂರ್ತ ಇರುತ್ತೆ. ಆ ಮುಹೂರ್ತದಲ್ಲಿ ಏನಾದರೂ ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೀವೇನಾದರೂ ಈ ದಿನ ಆ ತಂದೆಯನ್ನು ವೀಳ್ಯದೆಲೆಗಳ ಮೇಲೆ ಬರಿಬಹುದು, ಅಥವಾ ಬುಕ್ಕಲ್ಲಿ ನೀವು ಆ ತಂದೆಯ ನಾಮಗಳನ್ನು ಓಂ ಶ್ರೀರಾಮ್ ಓಂ ಶ್ರೀರಾಮ್ ಅಂತ ನಿಮಗೆ ಎಷ್ಟು ಸಾರಿ ಮನಸ್ಸಿಗೆ ತೋಚುತ್ತೆ ನೋಡಿ. ಇಷ್ಟೇ ಅಂತ ನಾನು ಹೇಳೋದಿಲ್ಲ, ನಿಮ್ಮ ಮನಸ್ಸಿಗೆ ತೋಚಿದಷ್ಟು ಕೇಳ್ಕೊಳ್ಳಿ. ಮಕ್ಳಿಗೆ ಮದುವೆ ಆಗಬೇಕು ಅಥವಾ ಮಕ್ಕಳಿಗೆ ಕೆಲಸ ಸಿಗಬೇಕು, ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಇರಬೇಕು, ಮನೆ ಕಟ್ಟೋದಿದೆ ಅಥವಾ ಸಾಲ ತೀರಿಸೋದಿದೆ, ಈ ರೀತಿ ಏನೇ ಇರಲಿ ಸ್ನೇಹಿತರೆ, ಅದನ್ನು ಬೇರೆಯವ್ರ ಹತ್ರ ನಾವು ಹೇಳ್ಕೊಳ್ಳೋದಕ್ಕಾಗೋದಿಲ್ಲ ಅಲ್ವಾ? ಅಂಥ ಸಮಯದಲ್ಲಿ ಅಭಿಜಿತ್ ಮುಹೂರ್ತದಲ್ಲಿ ಮಾಡ್ಕೊಳ್ಳಿ. ಅಂದರೆ 12:45 ಒಳಗೆ ನೀವು ಈ ದೀಪವನ್ನು ಹಚ್ಚಿ ದೀಪದ ಮುಂದೆ, ತಂದೆಯ ಮುಂದೆ ಕುತ್ಕೊಂಡು ಎಷ್ಟು ಸಾರಿ ಆಗುತ್ತೋ ಆ ಥರ ಬರೆದು ಬಿಟ್ಟು ಮನಸ್ಸಲ್ಲಿ ಕೇಳ್ಕೊಳ್ಳಿ, ಕೋರಿಕೆಯನ್ನು ಮನಸ್ಸಲ್ಲಿ ಕೇಳ್ಕೊಳ್ಳಿ. ಬುಕ್ಕಲ್ಲಿ ಜೈ ಶ್ರೀರಾಮ್ ಅಂತ ಬರೀರಿ, ಸಾಕು. ಈ ಥರ ಮಾಡಿದಾಗ ನಿಮಗೆ ಆ ತಂದೆ ಏನೇ ನಮ್ಮ ಜೀವನದಲ್ಲಿ ಕಲ್ಲು ಮುಳ್ಳು ಈ ಹಾದಿಯಲ್ಲಿ ಸುಗಮವಾಗಿಲ್ಲ ನಾವು ಅಂತಂದ್ಬಿಟ್ಟು ನಾವು ಕಣ್ಣೀರು ಹಾಕ್ತಾ ಇರ್ತೀವಲ್ವ. ಮನುಷ್ಯನ ಸ್ವಭಾವ ಕಷ್ಟ ಬಂದಾಗ ನಾವು ಕುಗ್ಗೋಗ್ಬಿಡ್ತೀವಿ ಸ್ನೇಹಿತರೆ. ಆದರೆ ಆ ತಂದೆಯ ಅನುಗ್ರಹ ಅನ್ನೋದು ತಪ್ಪದೇ ಸಿಗುತ್ತೆ. ರಾಮನಷ್ಟು ಕಷ್ಟಗಳನ್ನು ಪಟ್ಟಿರುವಂಥವರು ಯಾರು ಇರ್ತಾರೆ ಈ ಭೂಮಂಡಲದಲ್ಲಿ? ಯಾರೂ ಇರೋದಕ್ಕೆ ಸಾಧ್ಯನೇ ಇಲ್ಲ. ಆ ತಂದೆ ನಮಗೆ ಅನುಗ್ರಹ ಕೊಡ್ತಾನೆ. ಯಾಕಂದರೆ ನಾವೆಲ್ಲರೂ ಆ ತಂದೆಯ ಮಕ್ಕಳಾಗಿರೋದ್ರಿಂದ ಕಷ್ಟಗಳನ್ನು ನಮಗೆ ಕೊಡೋದಿಲ್ಲ. ಬರುವಂಥ ಕಷ್ಟಗಳನ್ನು ನೀಗಿಸುವಂಥ ಶಕ್ತಿ, ಮನೋಸ್ಥೈರ್ಯ ಅನ್ನೋದು ನಮಗೆ ಆ ತಂದೆ ಕೊಡುವಂಥದ್ದು. ಈ ದಿನ ಸಂಕಲ್ಪ ಮಾಡ್ಕೊಳ್ಳಿ. ದೃಢ ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡಾಗ ಬಹಳ ಬೇಗ ನಮಗೆ ಆ ಇಚ್ಛೆಗಳು ಅನ್ನೋದು ನೆರವೇರುತ್ತೆ. ಈ ದಿನ ಎಲ್ಲರೂ ಅಷ್ಟೇ ಸ್ನೇಹಿತರೆ, ಎಷ್ಟೋ ಜನ ಈಗ ಆ ತಾಯಿ ಸೀತಾಮಾತೆ ಎಷ್ಟು ತಾಳ್ಮೆ ಅನ್ನೋದು ನಮಗೆ ಇರೋದಿಲ್ಲ. ಆದರೆ ಸ್ವಲ್ಪನಾದರೂ ಆ ತಾಯಿ ಕೊಡಲಿ ಅಂತಂದ್ಬಿಟ್ಟು ಆ ತಾಯಿಯನ್ನು ಈ ದಿನ ಕೈ ಮುಗಿದು ಕೇಳಿಕೊಂಡು ಸಾಧ್ಯವಾದರೆ ಕುಂಕುಮಾರ್ಚನೆ ಮಾಡಿ. ಕುಂಕುಮಾರ್ಚನೆ ಅನ್ನೋದು ಬಹಳ ಶಕ್ತಿದಾಯಕವಾಗಿರುತ್ತೆ ಸ್ನೇಹಿತರೆ. ಈ ದಿನ ನೀವು ಕುಂಕುಮಾರ್ಚನೆ ಮಾಡಿದ ಬೊಟ್ಟನ್ನು ನೀವು ಒಂದು ಕಡೆ ಇಟ್ಕೊಂಡು ಪ್ರತಿನಿತ್ಯ ಇಟ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಇಷ್ಟೇ ಸುಲಭ.